ಮಹಾಕುಂಭಮೇಳದಲ್ಲಿ ಮೂರನೇ ಅಮೃತ ಸ್ನಾನ ಪ್ರಯಾಗ್ರಾಜ್ನತ್ತ ಮೂರು ಕೋಟಿಗೂ ಹೆಚ್ಚು ಭಕ್ತರು ತೆರಳುತ್ತಾ ಇದ್ದಾರೆ. ಕೋಟ್ಯಂತರ ಜನರಿಂದ ತ್ರಿವೇಣಿ ಸಂಗಮದಲ್ಲಿ ಇವತ್ತು ಪುಣ್ಯ ಸ್ನಾನ ನೆರವೇರಲಿದೆ. ಸಾಗರೋಪಾದಿಯಲ್ಲಿ ಭಕ್ತ ಸಮೂಹ ಆಗಮಿಸ್ತಾ ಇದೆ. ಕುಂಭಮೇಳದ ಹಿನ್ನೆಲೆಯಲ್ಲಿ ಪುಣ್ಯ ಸ್ನಾನಕ್ಕಾಗಿ ಜನ ಸಾಗರೋಪಾದಿಯಲ್ಲಿ ತೆರಳುತ್ತಾ ಇದ್ದಾರೆ. ಮೌನಿ ಸ್ನಾನದ ಬಳಿಕ ಈಗ ಮೂರನೇ ಅಮೃತ ಸ್ನಾನ ಇವತ್ತು ಮಹಾಕುಂಭಮೇಳದಲ್ಲಿ. ಹೀಗಾಗಿ ಮೂರು ಕೋಟಿಗೂ ಹೆಚ್ಚು ಭಕ್ತರು ಈಗ ತ್ರಿವೇಣಿ ಸಂಗಮದತ್ತ ಧಾವಿಸ್ತಾ ಇದ್ದಾರೆ. ಕೋಟ್ಯಂತರ ಜನರಿಂದ ತ್ರಿವೇಣಿ ಸಂಗಮದಲ್ಲಿ ಇವತ್ತು ಪುಣ್ಯ ಸ್ನಾನ ನೆರವೇರುತ್ತೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ. ಕಳೆದ ಪುಣ್ಯ ಸ್ನಾನದ ಸಂದರ್ಭದಲ್ಲಿ ಆದಂತಹ ಅವಘಡ ಬಹಳ ದೊಡ್ಡ ನೋವನ್ನ ತಂತು, ಹಲವು ಜೀವಗಳನ್ನ ಬಲಿ ಪಡಿತು. ಆದರೆ ನಂತರ ಮತ್ತೆ ಎಲ್ಲವನ್ನೂ ಸರಿಪಡಿಸಿ ಪುಣ್ಯಸ್ನಾನಕ್ಕೆ ಅನುವು ಮಾಡಿಕೊಡಲಾಗಿತ್ತು. ಆದರೆ ಸಾಧು ಸಂತರಿಗೆ ಪುಣ್ಯಸ್ನಾನವನ್ನು ನೆರವೇರಿಸೋದಕ್ಕೆ ಸಾಧ್ಯ ಆಗಿರಲಿಲ್ಲ ಕಳೆದ ಮೌನಿ ಸ್ನಾನದ ಸಂದರ್ಭದಲ್ಲಿ. ಈಗ ಮತ್ತೆ ಮೂರನೇ ಅಮೃತ ಸ್ನಾನದ ಗಳಿಗೆ ಬಂದಿದೆ. ಈ ಹಿನ್ನೆಲೆಯಲ್ಲಿ ಸಾಧು ಸಂತರು ಧಾವಿಸ್ತಾ ಇದ್ದಾರೆ ಪುಣ್ಯ ಸ್ನಾನಕ್ಕಾಗಿ. ಕೋಟ್ಯಂತರ ಜನ ಇವತ್ತು ತ್ರಿವೇಣಿ ಸಂಗಮದಲ್ಲಿ ಮಿಂದೆಳೆದಿದ್ದಾರೆ. ಅದರಲ್ಲೂ ಈ ಬಾರಿ ಬಂದಿರುವಂತಹ ಮಹಾಕುಂಭಮೇಳ ಹನ್ನೆರಡು ವರ್ಷಕ್ಕೊಮ್ಮೆ ಕುಂಭಮೇಳವಾದರೆ ನೂರ ನಲವತ್ನಾಲ್ಕು ವರ್ಷಕ್ಕೊಮ್ಮೆ ಬರುವಂಥದ್ದು ಮಹಾಕುಂಭಮೇಳ. ಹಾಗಾಗಿಯೇ ಈ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಪುಣ್ಯವನ್ನ ಪ್ರಾಪ್ತಿ ಮಾಡಿಕೊಳ್ಬೇಕು, ತ್ರಿವೇಣಿ ಸಂಗಮದಲ್ಲಿ ಮಿಂದೆದ್ದು ಪಾಪನಾಶ ಮಾಡಿಕೊಳ್ಬೇಕು ಅನ್ನುವಂತಹ ಒಂದು ಭಕ್ತಿ ಭಾವದಿಂದ ಕೋಟ್ಯಂತರ ಭಕ್ತರು ಈಗ ಧಾವಿಸ್ತಾ ಇದ್ದಾರೆ. ಇವತ್ತು ಮತ್ತು ಮೂರನೇ ಅಮೃತ ಸ್ನಾನ.